ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ವಿದ್ಯಾ. ಇವತ್ತಿನ ತರಗತಿಯಲ್ಲಿ ನಾನು ಕರ್ನಾಟಕ ಇತಿಹಾಸದಲ್ಲಿ ಎಕ್ಸಾಮಲ್ಲಿ ಅತಿ ಹೆಚ್ಚು ಬಾರಿ ರಿಪೀಟ್ ಆಗಿರುವಂತಹ ಕ್ವಶನ್ಗಳನ್ನು ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಮೊದಲನೇ ಕ್ವಶನ್, ಕರ್ನಾಟಕದಲ್ಲಿ ಎಲ್ಲಿ ದೊರೆತ ಶಾಸನದಲ್ಲಿ ಅಶೋಕನ ಹೆಸರಿದೆ? Option A Brahmagiri, option B Maski, option C Nittur, option D Koppal. ಇದಕ್ಕೆ ಆನ್ಸರ್ ಆನ್ಸರ್ ಬಿ ಮಸ್ಕಿ. ಸೆಕೆಂಡ್ ಕ್ವಶನ್, ಕೆಳಗಿನ ಯಾವ ಶಾತವಾಹನ ದೊರೆ ಗಾಥಾ ಸಪ್ತಶತಿ ಕೃತಿಯನ್ನು ರಚಿಸಿದನು? ಮೊದಲನೇ ಆಪ್ಷನ್ ಒಂದನೇ ಶಾತಕರ್ಣಿ, option B Simuka, option C Hala, option D Gautamiputra Satakarni. ಇದಕ್ಕೆ ಆನ್ಸರು ಆಪ್ಷನ್ ಸಿ ಹಾಲ. ಥರ್ಡ್ ಕ್ವಶನ್, ಕರ್ನಾಟಕದಲ್ಲಿ ದೊರೆತ ಪ್ರಥಮ ಸಂಸ್ಕೃತ ಶಿಲಾಶಾಸನ ಯಾವುದು? ಆಪ್ಷನ್ ಎ ಹಲ್ಮಿಡಿ ಶಾಸನ, ಆಪ್ಷನ್ ಬಿ ಹಲಸಿ ಶಾಸನ, ಆಪ್ಷನ್ ಸಿ ಹಾಲಗುಂದ ಶಾಸನ, ಆಪ್ಷನ್ ಡಿ ತಾಳಗುಂದ ಶಾಸನ. ಇದು ಕರೆಕ್ಟ್ ಆನ್ಸರ್ ಆಪ್ಷನ್ ಡಿ ತಾಳಗುಂದ ಶಾಸನ. ಫೋರ್ತ್ ಕ್ವಶನ್, ಕನ್ನಡ ಶಾಸನವನ್ನು ಸಂಪಾದಿಸಿ ಪ್ರಕಟಿಸಿದವರು? Option A B L Rice, option B E P Rice, option C F Kittel, option D ಮೇಲಿನ ಯಾರೂ ಅಲ್ಲ. ಇದು correct answer option A B L Rice. Fifth question, ಯವನ ರಾಜ್ಯ ಸ್ಥಾಪನಾಚಾರ್ಯ ಎಂಬ ಬಿರುದನ್ನು ಹೊಂದಿದ್ದ ವಿಜಯನಗರದ ದೊರೆ ಯಾರು? ಆಪ್ಷನ್ ಎ ಮೊದಲನೇ ಬುಕ್ಕರಾಯ, ಆಪ್ಷನ್ ಬಿ ಎರಡನೇ ದೇವರಾಯ, ಆಪ್ಷನ್ ಸಿ ಕೃಷ್ಣದೇವರಾಯ, ಆಪ್ಷನ್ ಡಿ ಮೊದಲನೇ ವೆಂಕಟ. ಇದು correct answer option C Krishnadevaraya. Sixth question, ಕರ್ನಾಟಕದ ಬಗ್ಗೆ ಮೊಟ್ಟ ಮೊದಲು ಸೂಚ್ಯ ಉಲ್ಲೇಖ ಈ ಗ್ರಂಥದಲ್ಲಿದೆ. Option A Ramayana, option B Mahabharata, option C Brihat Samhita, option D Rigveda. ಇದು correct answer option B Mahabharata. Seventh question, ಬಸವೇಶ್ವರರು ಪ್ರತಿಪಾದಿಸಿದ ಸಿದ್ಧಾಂತ ಯಾವುದು? Option A Advaita, option B Dvaita, option C Vishishtadvaita, option D Shakti Vishishtadvaita. ಇದು correct answer option D Shakti Vishishtadvaita. Next question, ಬಿಜಾಪುರದ ಗೋಳಗುಮ್ಮಟದ ನಿರ್ಮಾಪಕರು ಯಾರು? Option A Mohammed Ghaus, option B Mohammed Adil Shah, option C Ibrahim Adil Shah, option D ಮೇಲಿನ ಯಾರೂ ಅಲ್ಲ. ಇದು correct answer option B Mohammed Adil Shah.
ಟೆಂತ್ ಕ್ವಶನ್, ಕರ್ನಾಟಕದ ಪ್ರಸಿದ್ಧ ದೋಅಬ್ ಪ್ರದೇಶ ಯಾವ ನದಿಗಳ ನಡುವೆ ಇದೆ? ಆಪ್ಷನ್ ಎ ಕೃಷ್ಣ ಮತ್ತು ಕಾವೇರಿ, ಆಪ್ಷನ್ ಬಿ ತುಂಗಭದ್ರಾ ಮತ್ತು ಕೃಷ್ಣ, ಆಪ್ಷನ್ ಸಿ ತುಂಗಭದ್ರೆ ಮತ್ತು ಕಾವೇರಿ, ಆಪ್ಷನ್ ಡಿ ನೇತ್ರಾವತಿ ಮತ್ತು ಕೃಷ್ಣ. ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ ತುಂಗಭದ್ರಾ ಮತ್ತು ಕೃಷ್ಣ. ನೆಕ್ಸ್ಟ್ ಕ್ವಶನ್, ಕರ್ನಾಟಕದಲ್ಲಿ ಎಷ್ಟು ಸಂಖ್ಯೆಯ ಅಶೋಕನ ಶಿಲಾಶಾಸನಗಳು ದೊರೆತಿವೆ? ಆಪ್ಷನ್ ಎ ಹನ್ನೆರಡು, ಆಪ್ಷನ್ ಬಿ ಹದಿನಾಲ್ಕು, ಆಪ್ಷನ್ ಸಿ ಹದಿನೈದು, ಆಪ್ಷನ್ ಡಿ ಹದಿನೆಂಟು. ಇದು ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ ಹದಿನಾಲ್ಕು. ಈ ಕೆಳಗಿನವರಲ್ಲಿ ವಿಜಯನಗರ ಸಾಮ್ರಾಜ್ಯದ ಅವಧಿಯಲ್ಲಿ ಇದ್ದವರನ್ನು ಗುರುತಿಸಿ. ಆಪ್ಷನ್ ಎ ಕನಕದಾಸರು, option B Basaveshwara, option C Sarvajna, option D Janna. ಇದು ಕರೆಕ್ಟ್ ಆನ್ಸರ್ ಆಪ್ಷನ್ ಎ ಕನಕದಾಸರು. ನೆಕ್ಸ್ಟ್ ಕ್ವಶನ್, ದಕ್ಷಿಣಪಥೇಶ್ವರ ಎಂಬ ಬಿರುದು ಯಾರದು? Option A Immadi Pulakeshi, option B Harshavardhana, option C Vikramaditya, option D Samudragupta. ಇದು correct answer option A Immadi Pulakeshi. Next question, Trai Samudra Toya Pitamaha ಎಂಬ ಬಿರುದು ಹೊಂದಿದವರು ಯಾರು? Option A Hala, option B Simuka, option C Gautamiputra Satakarni, option D ಎರಡನೇ ಪುಲಮಾಯಿ. ಇದಕ್ಕೆ correct answer option C Gautamiputra Satakarni. Next question, Bahmani ಸಾಮ್ರಾಜ್ಯದ ಮೊದಲ ರಾಜಧಾನಿ ಯಾವುದು? Option A Berar, option B Raichur, option C Gulbarga, option D Bidar. ಇದು correct answer option C Gulbarga Bahmani ಸಾಮ್ರಾಜ್ಯದ ಮೊದಲ ರಾಜಧಾನಿಯಾಗಿತ್ತು. ನೆಕ್ಸ್ಟ್ ಕ್ವಶನ್, ಶಾತವಾಹನರ ಕಾಲದಲ್ಲಿ ನಗರಾಡಳಿತವು ಈ ಕೆಳಗಿನ ಯಾರ ಕೈಯಲ್ಲಿತ್ತು? ಆಪ್ಷನ್ ಎ ನಿಗಮ ಸಭಾ, ಆಪ್ಷನ್ ಬಿ ಆಗಮ ಸಭಾ, ಆಪ್ಷನ್ ಸಿ ಸಮಿತಿ, ಆಪ್ಷನ್ ಡಿ ವಿಧಾತ. ಇದು correct answer option A Nigama Sabha. Seventeenth question, ಕೆಳಗಿನವುಗಳಲ್ಲಿ ಯಾವುದು ಕನಕದಾಸರಿಂದ ರಚಿತವಾಗಿಲ್ಲ? Option A Haribhaktisara, option B Ramadhanya Charite, option C Mohana Tarangini, option D Nyayamrita. ಇದು ಕರೆಕ್ಟ್ ಆನ್ಸರ್ ನ್ಯಾಯಾಮೃತ. ಇನ್ನು ಉಳಿದಿದ್ದ ಕೃತಿಯೆಲ್ಲ ಕನಕದಾಸರಿಂದ ರಚಿತವಾಗಿದೆ.
ಏಯ್ಟೀನ್ತ್ ಕ್ವಶನ್, ಕದಂಬರ ರಾಜಧಾನಿ ಯಾವುದು? Option A Banavasi, option B Pataliputra, option C Maski, option D ಮೇಲಿನ ಯಾವುದೂ ಅಲ್ಲ. ಇದು correct answer option A Banavasi. ವಿಜಯನಗರದ ಸಾಮ್ರಾಜ್ಯ ಸ್ಥಾಪನೆಗೆ ಸಂಬಂಧಿಸಿದ ಆಧ್ಯಾತ್ಮಿಕ ನಾಯಕರು ಯಾರು? ಆಪ್ಷನ್ ಎ ಪುರಂದರದಾಸರು, option B Vidyaranya, option C Ramadasa, option D Appayya Dikshitar. ಇದು correct answer option B Vidyaranya. Next question, ಕನ್ನಡದ ಅತ್ಯಂತ ಪ್ರಾಚೀನ ಶಾಸನ ಯಾವುದು? Option A Halmidi, option B Aihole, option C Talagunda, option D Kampili. ಇದು correct answer option A Halmidi. Next question, Sir M ವಿಶ್ವೇಶ್ವರಯ್ಯನವರು ಮೈಸೂರಿನ ದಿವಾನರಾಗಿ ಯಾರ ಕಾಲದಲ್ಲಿ ಸೇವೆಯನ್ನು ಸಲ್ಲಿಸಿದರು? ಆಪ್ಷನ್ ಎ ದೊಡ್ಡರಾಜ ಒಡೆಯರ್, option B Kantharaju Wadiyar, option C Nalvadi Krishnaraja Wadiyar, option D Jayachamarajendra Wodeyar. ಇದು correct answer option C Nalvadi Krishnaraja Wodeyar. Next question, Krishnaraja ಸಾಗರದಲ್ಲಿ ಬೃಂದಾವನ ಉದ್ಯಾನವನಗಳ ನಿರ್ಮಾಣಕ್ಕೆ ಕಾರಣವಾದ ಮೈಸೂರಿನ ದಿವಾನರು ಯಾರು? Option A Sir M Visvesvaraya, option B Kantharaju Urs, option C Lutyens Banerjee, option D Mirza Ismail. ಇದು correct answer option D Mirza Ismail. Next question, ನವ ಮೈಸೂರು ರಾಜ್ಯದ ಮೊದಲ ಮುಖ್ಯಮಂತ್ರಿ? Option A K C Reddy, option B Kengal Hanumanthaiah, option C Kadidal Manjappa, option D S Nijalingappa. ಇದು correct answer option A K C Reddy. Twenty sixth question, ತಲಕಾಡಿನ ಗಂಗರ ರಾಜ್ಯ ಲಾಂಛನ ಯಾವುದು? ಆಪ್ಷನ್ ಎ ಗಜ, ಆಪ್ಷನ್ ಬಿ ಸಿಂಹ, option C Varaha, option D Nandi. ಇದು ಕರೆಕ್ಟ್ ಆನ್ಸರ್ ಆಪ್ಷನ್ ಎ ಗಜ. ಕರ್ನಾಟಕದ ಯಾವ ಪುರಾತನ ನಗರ ಕದಂಬ ರಾಜವಂಶದಿಂದ ಆಳಲ್ಪಟ್ಟಿತು? Option A Honnavar, option B Banavasi, option C Sirsi, option D Bhatkal.
ಇದು correct answer option B Banavasi. Next question, ಚಾಲುಕ್ಯರ ಸೈನ್ಯವು ಈ ಕೆಳಗಿನ ಯಾವ ಹೆಸರಿನಿಂದ ಗುರುತಿಸಲ್ಪಟ್ಟಿತ್ತು? ಆಪ್ಷನ್ ಎ ಚಾಲುಕ್ಯ ಸೇನೆ, ಆಪ್ಷನ್ ಬಿ ಕನ್ನಡ ಬಲ, ಆಪ್ಷನ್ ಸಿ ಕರ್ನಾಟಕ ಬಲ, ಆಪ್ಷನ್ ಡಿ ವಿಕ್ರಮಾದಿತ್ಯ ಬಲ. ಇದಕ್ಕೆ correct answer option C Karnataka ಬಲ. ಟ್ವೆಂಟಿ ನೈನ್ತ್ ಕ್ವಶನ್, ಮಹಾತ್ಮ ಗಾಂಧಿಯವರ ಅಧ್ಯಕ್ಷತೆಯಲ್ಲಿ ಕಾಂಗ್ರೆಸ್ನ ಅಧಿವೇಶನ ಬೆಳಗಾವಿಯಲ್ಲಿ ನಡೆದ ವರ್ಷ? Option A nineteen twenty six, option B nineteen twenty four, option C nineteen thirty two, option D nineteen twenty seven. ಇದು correct answer option B nineteen twenty four. ಮೂವತ್ತನೇ ಕ್ವಶನ್, ಹಲ್ಮಿಡಿ ಶಾಸನವು ಅತ್ಯಂತ ಪುರಾತನ ಕನ್ನಡ ಶಾಸನವಾಗಿದ್ದು ಅದು ಪತ್ತೆಯಾದ ಸ್ಥಳ ಯಾವುದು? ಆಪ್ಷನ್ ಎ ಹಾಸನ ಜಿಲ್ಲೆಯ ಬೇಲೂರು ತಾಲೂಕು, ಆಪ್ಷನ್ ಬಿ ಹಾಸನ ಜಿಲ್ಲೆಯ ಸವಣೂರು ತಾಲೂಕು, ಆಪ್ಷನ್ ಸಿ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕು, ಆಪ್ಷನ್ ಡಿ ಮೇಲಿನ ಯಾವುದೂ ಅಲ್ಲ. ಇದು correct answer option A Hassan ಜಿಲ್ಲೆಯ ಬೇಲೂರು ತಾಲೂಕು. ಮೂವತ್ತೊಂದನೇ ಕ್ವಶನ್, ಕರ್ನಾಟಕದ ಜಲಿಯನ್ ವಾಲಾಬಾಗ್ ಎಂದು ಲೋಕಪ್ರಚಲಿತವಾಗಿರುವುದು ಯಾವುದು? Option A Ankola, option B Shivapura, option C Vidurashwatha, option D Esuru. ಇದು correct answer option C Vidurashwatha. Next question, ಯಾವ ಚಾಲುಕ್ಯ ಪಟ್ಟಣವು ದೇವಾಲಯಗಳ ತೊಟ್ಟಿಲು ಎಂದು ಕರೆಯಲಾಗಿದೆ? Option A Pattadakal, option B Aihole, option C Badami, option D Manyakheta. ಇದು correct answer option B Aihole. Thirty three question, Shri ಪುರುಷನ ಕೃತಿ ಯಾವುದು? Option A Vartamana Purana, option B Harivamsha, option C Gajashastra, option D Setubandha. ಇದು correct answer option C Gajashastra. Next question, ರಾಷ್ಟ್ರಕೂಟರ ಸಾಮ್ರಾಜ್ಯಕ್ಕೆ ಅಸ್ತಿಭಾರ ಹಾಕಿದವರು? Option A Dantidurga, option B Amoghavarsha, option C Dadiga, option D ಮೇಲಿನ ಯಾರೂ ಅಲ್ಲ. ಇದು correct answer option A Dantidurga. Thirty fifth question, ಗಂಗರ ಮೊದಲ ರಾಜಧಾನಿ ಯಾವುದು? Option A Shravanabelagola, Option B Manni, option C Kolar, option D Talakadu. ಇದು correct answer option C Kolar. Thirty sixth question, Aihole ಶಾಸನದ ಕರ್ತೃ ಯಾರು? Option A Mangalesha, option B Dandi, option C Kalidasa, option D Ravikirti. ಇದಕ್ಕೆ correct answer Ravikirti. Thirty seventh question, Keladi ನಾಯಕರ ರಾಜಲಾಂಛನವು ಏನಾಗಿತ್ತು? ಆಪ್ಷನ್ ಎ ಆನೆ, ಆಪ್ಷನ್ ಬಿ ಸಿಂಹ, ಆಪ್ಷನ್ ಸಿ ಗಂಡಭೇರುಂಡ, ಆಪ್ಷನ್ ಡಿ ವರಾಹ. ಇದು ಕರೆಕ್ಟ್ ಆನ್ಸರ್ ಯಾವುದಂದರೆ ಆಪ್ಷನ್ ಎ ಆನೆ. ಮೂವತ್ತೆಂಟನೇ ಕ್ವಶನ್, ಚಾಲುಕ್ಯ ವಂಶದ ಸ್ಥಾಪಕರು ಯಾರು? Option A Raja Jayasimha, option B Kirtivarma, option C ಎರಡನೇ ತೈಲಪ, ಆಪ್ಷನ್ ಡಿ ವಿಜಯಾಲಯ. ಇದಕ್ಕೆ ಕರೆಕ್ಟ್ ಆನ್ಸರ್ ಆಪ್ಷನ್ ಸಿ ಎರಡನೇ ತೈಲಪ. ತರ್ಟಿ ನೈನ್ತ್ ಕ್ವಶನ್, ಕೃಷ್ಣದೇವರಾಯನ ರಾಜಗುರು ಯಾರು? Option A Vyasaraja, option B Vidyaranya, option C Lakshmidhara, option D Vamana Bhatta. ಇದು correct answer option A Vyasaraja. ನಲವತ್ತನೇ ಕ್ವಶನ್, ಗಂಗರ ಮೊದಲ ರಾಜಧಾನಿ ಯಾವುದು? Option A Talakadu, option B Kolar, option C Shravanabelagola, option D Manni. ಇದು correct answer option B Kolar. Next question, ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಕರ್ನಾಟಕದ ಏಕೀಕರಣ ಸಮಾವೇಶ ನಡೆದ ಸ್ಥಳ ಯಾವುದು? Option A Madras, option B Mumbai, option C Mangaluru, option D Bengaluru. ಇದಕ್ಕೆ correct answer option B Mumbai. ನಲವತ್ತೆರಡನೇ question, Talakadu ದೇವಾಲಯಗಳನ್ನು ರಚಿಸಿದವರು? ಆಪ್ಷನ್ ಎ ಚೋಳರಾಜರು, option B Jakanachari, option C Narasimha, option D ಮೇಲಿನ ಯಾರೂ ಅಲ್ಲ. ಇದಕ್ಕೆ correct answer option B Jakanachari. ನಲವತ್ತ್ಮೂರನೇ question, ಹಿಂದುಳಿದ ವರ್ಗಗಳಿಗೆ ಸರ್ಕಾರಿ ಸೇವೆಯಲ್ಲಿ ಮೀಸಲಾತಿಯನ್ನು ಮೊಟ್ಟಮೊದಲು ಒದಗಿಸಿಕೊಟ್ಟ ದಕ್ಷಿಣ ಭಾರತದ ಸಂಸ್ಥಾನ ಯಾವುದು? Option A Mysuru, option B Madras, option C Hyderabad, option D ಮೇಲಿನ ಯಾವುದೂ ಅಲ್ಲ. ಇದು correct answer option A Mysuru.
ನಲವತ್ತ್ನಾಲ್ಕನೇ ಕ್ವಶನು, ಹಳೆಬೀಡು ದೇವಾಲಯದ ಶಿಲ್ಪಕಲೆಯು ಯಾವ ಶೈಲಿಯಲ್ಲಿದೆ? Option A Rashtrakuta, option B Kadamba, option C Hoysala, option D Chola. ಇದು correct answer option C Hoysala. ನಲವತ್ತೈದನೇ ಕ್ವಶನ್, ಮಹಮ್ಮದ್ ಗವಾನನ ಮದರಸ ಇರುವುದು? Option A Gulbarga, option B Bidar, option C Bijapur, option D Belagavi. ಇದು correct answer option B Bidar. ನಲವತ್ತಾರನೇ question, Amoghavarsha Nrupatunga ಯಾವ ರಾಜವಂಶಕ್ಕೆ ಸೇರಿದವನು? ಆಪ್ಷನ್ ಎ ಚಾಲುಕ್ಯರು, ಆಪ್ಷನ್ ಬಿ ಗಂಗರು, ಆಪ್ಷನ್ ಸಿ ರಾಷ್ಟ್ರಕೂಟರು, ಆಪ್ಷನ್ ಡಿ ಕದಂಬರು. ಇದು ಕರೆಕ್ಟ್ ಆನ್ಸರ್ ಆಪ್ಷನ್ ಸಿ ರಾಷ್ಟ್ರಕೂಟರು. ನೆಕ್ಸ್ಟ್ ಕ್ವಶನ್, ಶ್ರವಣಬೆಳಗೊಳದಲ್ಲಿ ಗೊಮ್ಮಟೇಶ್ವರ ಪ್ರತಿಮೆ ಸ್ಥಾಪಿಸಿದವರು ಯಾರು? ಆಪ್ಷನ್ ಎ ಪಲ್ಲವರು, ಆಪ್ಷನ್ ಬಿ ಗಂಗರು, ಆಪ್ಷನ್ ಸಿ ಮೌರ್ಯರು, ಆಪ್ಷನ್ ಡಿ ಕದಂಬರು. ಇದು ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ ಗಂಗರು. ನಲವತ್ತೆಂಟನೇ ಕ್ವಶನ್ನು, ಕರ್ನಾಟಕದಲ್ಲಿ ಅತ್ಯಂತ ಎತ್ತರವಾದ ಏಕಶಿಲಾಮೂರ್ತಿ ಗೊಮ್ಮಟೇಶ್ವರ ವಿಗ್ರಹ ಇರುವ ಸ್ಥಳ? Option A Shravanabelagola, option B Karkala, option C Karwar, option D Mangaluru. ಇದು correct answer option A Shravanabelagola. ಐವತ್ತನೇ ಕ್ವಶನ್, ಬಾದಾಮಿಯ ಹಿಂದಿನ ಹೆಸರೇನು? Option A Aihole, option B Pattadakal, option C Dwarasamudra, option D Vatapi. ಇದು correct answer option D Vatapi. ನಿಮ್ಮೆಲ್ಲರಿಗೂ ಈ ಮಾಹಿತಿಯು ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್, ಲೈಕ್, ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.